ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಈ ನಮ್ಮ No. 1 News kannada ಚಾನಲ್ಗೆ ಸ್ವಾಗತ. ಪವಿತ್ರ ಲೋಕೇಶ್ ಅವರು ತೆಲುಗು ನಟ ನರೇಶ್ ಎಂಬುವರನ್ನ ಮೂರನೇ ಮದುವೆಯಾಗಿದ್ದಾರೆ ಅಂತ ಸುದ್ದಿ ಸದ್ಯ ಹರಿದಾಡ್ತಿದೆ. ನರೇಶ್ ಅವರ ಬಳಿ ಕೋಟಿ ಕೋಟಿ ಆಸ್ತಿ ಇದೆ. ಹೀಗಾಗಿ ಪವಿತ್ರ ಲೋಕೇಶ್ ಅವರು ನರೇಶ್ ಜೊತೆಗೆ ಸಂಬಂಧ ಬೆಳೆಸಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಸದ್ಯ ಈ ಬಗ್ಗೆ ಸ್ವತಃ ನರೇಶ್ ಪತ್ನಿ ಹಾಗೂ ಪವಿತ್ರ ಲೋಕೇಶ್ ಪತ್ನಿ ಕೂಡ ಮಾತನಾಡಿ ನಿಜ ಏನು ಅಂತ ಹೇಳಿದ್ದಾರೆ. ಆದರೆ ನರೇಶ್ ಹಾಗೂ ಪವಿತ್ರ ಲೋಕೇಶ್ ಅವರು ಈ ಮಾತುಗಳನ್ನ ಅಲ್ಲಗೆಳೆದಿದ್ದಾರೆ. ಇನ್ನು ನಟ ನರೇಶ್ ಅವರು ಯಾರು, ಅವರ ಹಿನ್ನೆಲೆ ಏನು ಅಂತ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ಇನ್ನು ಯಾರ್ಯಾರು ಈ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನರೇಶ್ ಅವರ ಬಳಿ ಬರೋಬ್ಬರಿ 6,000 ಕೋಟಿ ಆಸ್ತಿ ಇದೆ. ನರೇಶ್ ಅವರು ತೆಲುಗಿನ ನಟ, ಟಾಲಿವುಡ್ನ ಸೂಪರ್ ಸ್ಟಾರ್ ಆಗಿದ್ದ ಕೃಷ್ಣ ಅವರ ಪುತ್ರ. ಅಂದ್ರೆ ಕೃಷ್ಣ ಅವರು ನಿರ್ಮಲಾ ಎಂಬುವರನ್ನ ಎರಡನೇ ಮದುವೆಯಾಗಿದ್ರು. ನಿರ್ಮಲಾ ಅವರ ಮೊದಲ ಪತಿಯ ಮಗ ಈ ನರೇಶ್. ಅರ್ಥವಾಗ್ತಿಲ್ವಾ? ಇನ್ನು ಸಂಪೂರ್ಣವಾಗಿ ಹೇಳ್ತೀವಿ ಕೇಳಿ. ಸೂಪರ್ ಸ್ಟಾರ್ ಎನಿಸಿಕೊಂಡಿದ್ದ ಕೃಷ್ಣ ಅವರು ಇಂದಿರಾದೇವಿ ಎಂಬುವರನ್ನ ಮದುವೆಯಾಗಿದ್ರು. ಎರಡನೆಯ ಪತ್ನಿಯಾಗಿ ನಿರ್ಮಲಾ ಅವರ ಜೊತೆಗೆ ವಿವಾಹವಾಗಿದ್ರು. ಇನ್ನು ನಿರ್ಮಲಾ ಅವರಿಗೂ ಇದು ಎರಡನೆಯ ಮದುವೆಯಾಗಿತ್ತು. ನಿರ್ಮಲಾ ಅವರ ಮೊದಲ ಪತಿಯ ಹೆಸರು ಮೂರ್ತಿ. ಮೂರ್ತಿ ಹಾಗೂ ನಿರ್ಮಲಾ ಅವರ ಮಗುವೇ ನರೇಶ್. ನಿರ್ಮಲಾ ಅವರು ಕೂಡ ಆ ಕಾಲದಲ್ಲಿ ನಟಿಯಾಗಿದ್ರು. ಕೃಷ್ಣ ಅವರು ಸಿನಿಮಾ ಮಾಡಿ ತುಂಬಾನೇ ಆಸ್ತಿ ಗಳಿಸಿದ್ರು. ಇನ್ನು ನರೇಶ್ ಅವರು ಕೂಡ ಬಾಲ ನಟನಾಗಿ, ಹೀರೋ ಆಗಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಹಲವಾರು ಕೋಟಿ ಹಣವನ್ನ ಸಂಪಾದಿಸುತ್ತಾರೆ. ಇನ್ನು ನರೇಶ್ ಅವರಿಗೆ ತಲತಲಾಂತರದಿಂದ ಆಸ್ತಿಯೇ ಅವರನ್ನ ಕೋಟ್ಯಾಧೀಶ್ವರನ್ನಾಗಿ ಮಾಡಿದೆ ಅಂತ ಸದ್ಯ ಎಲ್ಲೆಲ್ಲೂ ಸುದ್ದಿ ಹರಿದಾಡ್ತಿದೆ. ಸ್ನೇಹಿತರೆ, ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಈ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.